ನಾವೆಲ್ಲನ ಹೆಂಗ ಸೆಣಕ್ಕಿದ್ವಿ. ಹ್ಞೂ ನಿನ್ನಿಂದಲೇ ಕಣೋ ಎಲ್ಲ ಆಗಿದ್ದು. ಹ್ಞೂ ಅವನು ಕರೆದ್ರೆ ಬರಲ್ಲ ಅಂತ ಇವಾಗ ನಾನು ಹೋಗಿ ಯೋಟೇಟ ಕರೆದೆ, ಬಾರಪ್ಪ ಬಾರಪ್ಪ ಅಂತ. ಹ್ಞೂ ಅವನ್ನ ನಾವು ಏನು ನೋಡಕ್ಕೆ ಹೊತ್ಕೊ ಕರ್ಕೊಂಡು ಹೋಗಿದ್ರೆ ಇವತ್ತು ಅವನು ಜೋರು ಮಾಡಿ ಹಂಗೆ ಇಸ್ಕೊಂಡ್ ಕೊಡೋ, ನಿನಗೆ ಜೋರು ಮಾಡಿ ಇಸ್ಕೊಂಬಕ್ಕೂ ಆಗಲ್ಲ ಏನಿಲ್ಲ. ಹ್ಞೂ ಜೋರು ಮಾಡಿ ಬಾರ ಹೋಗಿ ಇಸ್ಕೊಂಬರೋಣ ಅಂದ್ರೆ ಬಿಡಮ್ಮತ್ತ ಬಿಡಮ್ಮತ್ತ ಅಂತೀಯ. ಹ್ಞೂ ನಿನಗೆ ಧೈರ್ಯನೇ ಇಲ್ಲ ಕಣೋ, ನಿನಗೆ ಧೈರ್ಯನೇ ಇಲ್ಲ ನಿನಗೆ.
ಸೊ ನಾನೇನು ಹೇಳಿದ್ನೆ ಇವಾಗ ಅವ್ನು ಹೋಗಿ ಕೇಳು ಅಂತ ಹೇಳಿ? ಏ ಸುಮ್ಮನೆ ನೀನಾಗಿ ನೀನು ಹೋಗಿ ಅವ್ನು ಕೇಳ್ಕೊಂಡು ಯಾಕೆ ಹಿಂಗೆ ಆಡ್ತೀಯ? ಸುಮ್ಮನೆ ಬಾ, ಹೋದ್ರು ಹೋಗುತ್ತತ್ಲಾಗ ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಯಾರನ್ನ ಕರ್ಕೊಂಡು ಹೋಗಿ ಏನಾಗಬೇಕಾಗೈತೆ? ಆ ನನ್ನ ಮಕ್ಕಳು ಕೊಡಲ್ಲ, ಎಲ್ಲ ತಿಂದು ಅವರೇ ಎತ್ತಾಕ್ಲೇಳು ಬಿಡು, ಹಾಳಾಗಿ ಹೋದ್ರು ಹೋಗುತ್ತೆ. ಹ್ಞೂ ಎಲ್ಲನ ಯಾರೋ ಓದ್ಕೊಂಡು ಹೋದ್ರು ಕಳ್ಳರು ಬಂದು ಅಂತ ತಿಳ್ಕ, ಇಲ್ಲಂದ್ರೆ ಏನೋ ಆತು ಬಿಡು ಅಂತ ಹೇಳಿ ತಿಳ್ಕ. ಹ್ಞೂ ಚೆನ್ನಾಗಿಲ್ಲ ಎಲ್ಲ ಆಸ್ಪತ್ರೆಗೆ ಇಕ್ಕಿದ್ವಿ, ಇಲ್ಲ ನಮ್ಮ ದುಡ್ಡಿಲ್ಲ ಅಂತ ಅನ್ಕೊಬಿಡು. ಹ್ಞೂ ಹೋದ್ರು ಹೋಗುತ್ತತ್ತ, ಇನ್ನೇನು ಮಾಡೋಕ್ಕಾಗುತ್ತತ್ತ. ಹ್ಞೂ ಏನೋ ನಮ್ಮ ಹಣೆ ಬಾರ. ಹ್ಞೂ ಇದ್ದಿದ್ದಾಗುತ್ತೆ, ಯಾವ ಮದುವೆ ಬೇಡ ಯಾತ ಬೇಡ ನನಗೇನು.
ಅಲ್ಲ ನೀನು ಅವತ್ತು ಒಂದು ಮಾತು ಅವ್ನು ಕರೆದಿದ್ರೆ ಏನೂ ಆಗ್ತಿರ್ಲಿಲ್ಲ. ನಾನು ಅಲ್ಗೂ ನಂಗಂದೆ, ನಿಮ್ಮಪ್ಪ ಏನೋ ಹಂಗಂತು. ಹ್ಞೂ ಕರಿಬೋದಾಯ್ತು, ನೀನೇ ನಮ್ಗೆ ಇಲ್ಲದ ಹೇಳ್ಕೊಟ್ಟಿತ್ತಾಗ. ಹ್ಞೂ ಅವ್ನು ಕರ್ಕೊಂಡು ಹೋಗಿದ್ರೆ ಇವತ್ತು ಅವನು ಜೋರು ಮಾಡಿ ಇಸ್ಕೊಂಬನು. ಅಲ್ಲ ನಾವು ಅವತ್ತು ಮುಂದೆ ನಿಂತ್ಕೊಂಡು ಮಾತಾಡಿದ್ವಿ ತಾನೇ, ಕೊಡಬೇಕು ಹಂಗೆ ಹಿಂಗೆ ಅಂತೇಳಿ ಅವನು ಕೇಳ ನೀವತ್ತು. ಹ್ಞೂ ಏ ಹೇಳು, ನೀ ಒಂದು ಈಟು ಅರ್ಥ ಮಾಡ್ಕೊಂಬಲ್ಕಂಡು ಪಾಪ, ನೀನೊಂದು ಈಟು ಅರ್ಥ ಮಾಡ್ಕೊಂಬಲ್ಲ. ಅವನು ಎಷ್ಟು ಇದ್ರಾಗೆ ಇದು ಮಾಡ್ತಾನೆ ಗೊತ್ತೇ? ಹೇಳು, ನಮ್ಮ ಬಿಟ್ಟು ಯಾರ್ಗನಾಗಲಿ ಕಂಡೀಷನ್ ಹ್ಞೂ ಕಂಡೀಷನ್ನ ಮಾತಾಡ್ತಾನೆ. ಏ ಇವ್ರ ಸವಾಸ ಮಾಡಿ ನಾವು ಹಾಳಾಗೋದ್ವಿ ತಗ. ಹ್ಞೂ ಬಡ್ಕಂಡು ನಾನು ಕರ್ದೆ, ಇವಾಗ ಎತ್ತಕ್ಕೆ ಬರೋಣ ನಾವು? ಹ್ಞೂ ನಾವೇನೇನು ಜವಾಬ್ದಾರಿ ತಗೊಂಡಿದ್ವಿ, ನಾವೇನ ಬಂದಿದ್ವಿ ಅದ್ಕನ ನಾವು ಹೇಳೋಕ್ಕಾಗಲಿ ಕೇಳೋಕ್ಕಾಗಲಿ, ನಾವು ಯಾಕೆ ಈಗ ಬರೋಣ? ಅವ್ರು ನನ್ನ ಅಂತಾರೆ, ನೀನೇನು ಬಂದಿದ್ದೇನಪ್ಪ ಅವತ್ತು ಅಂತ ಹೇಳಿ ನನ್ನ ನಂಬ್ತಾರೆ, ನಾನು ಯಾತಕ್ಕೆ ಬರೋಣ ಅಂತ ಕರ್ದಿದ್ಕೆ. ಹ್ಞೂ ಹೇಳು, ನೀನು ಬೋದೊಳನಲ್ಲ ಕಣೋ. ಹ್ಞೂ ಏಳು ಕರ್ಮ ಆಗಿರ್ಬೋದಾಗಿತ್ತು ಅವ್ನು ನೋಡಿ ಅಂತ ಬುದ್ಧಿವಂತಿಕೆಯಿಂದನ ಹೆಂಗೆ ಮಾಡ್ಕೊಂತಾನೆ, ನಿನ್ಗೊಂದು ಏಟು ಬುದ್ಧಿಲ್ಲ, ನೀನು ಆತು ಮಾಡಲ್ಲ. ಹ್ಞೂ ಕೆಲ್ಸಕ್ಕೆ ಹೋಗಪ್ಪ ಅಂದ್ರೆ ಬರೇ ಇಲ್ಲೇ ಉಳ್ಕೊಂತೀಯ, ಅದು ಇದು ಹೇಳ್ತೀಯ, ಕೆಲ್ಸಕ್ಕೂ ಹೋಗಲ್ಲ ಏನಿಲ್ಲ, ಯಾತಾದ್ರೂ ಒಂದು ಹೇಳ್ತಿರ್ತೀಯಪ್ಪ ನೀನಂತದ್ದು.
ಓ ಈ ಅಮ್ಮ ಒಂದು ಕಣ, ನಾನೇನು ಮಾಡೋಣ, ಅವ್ನು ಬರ್ದಿಲ್ಲ ಬಿಡತ್ತ. ಹ್ಞೂ ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಹ್ಞೂ ಏನು ಮಾಡೋಣ, ಅದು ನಮ್ಮದು ಕೆಲಸ ಅಂಥದ್ದಲ್ಲ, ಒಂದಿನ ಇದ್ದರೆ ಒಂದು ವಾರಗಟ್ಟಲೆ ಇರಲ್ಲ, ಏನು ಮಾಡೋಣ. ಹ್ಞೂ ನಮ್ಮ ಕೆಲಸ ನೀನು ಎಂಥದಂಬದು ಗೊತ್ತಿಲ್ದಲೆ ಸುಮ್ಮನೆ ಮಾತಾಡ್ಬೇಡ ಕಣಮ್ಮ ನೀನು. ಹ್ಞೂ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡು, ಸುಮ್ಮ ಸುಮ್ಮನೆ ನೀನು ಹೆಂಗೆ ಬೇಕಂಗೆ ಮಾತಾಡಬೇಡ. ಹೇಳು ಒಂದಿಷ್ಟು ನೀನು ಸಮಾಧಾನದ ಮಾತಾಡು, ಅದು ಯಾಕೆ ಹಂಗೆ ಆಡ್ತೀಯ ಇವಾಗ? ಅವನ ಮೇಲೆ ಅಲೇನೆ ಅವ್ನು ಸೈಟ್ ಗಿಟ್ಟೆಲ್ಲ ಮಾಡ್ಕೊಂಡು ಅವನೊಂದಿಟ್ಟು ಚೆನ್ನಾಗಾದ್ನಲ್ಲ, ಅದಕ್ಕೆ ಅವ್ನ ಅವನ ಬಗ್ಗೆ ಅಲೇನೆ ಮಾತಾಡ್ತೀಯ. ಹ್ಞೂ ಹೇಳು ನೀನು ಈ ಹೆಂಗೆ ಮಾತಾಡ್ತೀಯ ಅಂಬೋದು ಗೊತ್ತಾಗೋದಿಲ್ಲ ಕಣಮ್ಮ ನಮಗೆ.
ಅಲ್ಲ ಮತ್ತೆ ನೋಡು, ಅವ್ನು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂತ ನಿನ್ಗಿನ್ನ ಏಳು ಸಿಕ್ಕಾನು. ಹ್ಞೂ ನೀನು ಸುಮ್ಮ ಕುಕ್ಕಂತೀಯ ನೋಡು, ಈಗ ಎದ್ದಿದ್ಯಾ ಹತ್ತುವರೆ ಹನ್ನೊಂದು ಗಂಟೆಗೆ ಎದ್ದಾಳ್ತೀಯ, ಒಂದಿಟ್ಟು ಮನೆಗೆ ಜವಾಬ್ದಾರಿ ಇಲ್ಲ. ಹಾಂ ಬಾಡಿಗೆ ಕಟ್ಟಬೇಕು, ಯೂಟನ್ ರೇಟಿನ ಬಾಡಿಗೆ ಮನೆ ಮಾಡಿದ್ದೀವಿ, ನಾಲ್ಕೈದು ಸಾವಿರ ರೂಪಾಯಿ ಮನೆ ಬಾಡಿಗೆ. ಹ್ಞೂ ಇಷ್ಟು ದೊಡ್ಡ ನಮ್ಗೆ ಏನು ಬೇಕಾಗಿತ್ತು? ಹಾಂ ಇವಾಗ ಓಟೊಂದು ನಮ್ಮ ದುಡ್ಡು ಓಟು ಖರ್ಚಾಗುತ್ತಲ್ಲಪ್ಪ ಅಮ್ಮಂಗಾಗುತ್ತೆ. ನೆನೆಸ್ಕೊಂಡ್ರೆ ಓಟೊಂದು ದುಡ್ಡು ಎಲ್ಲ ಹೋಗ್ತೈತಲ್ಲಪ್ಪ ಶಿವನೇ ದೇವ್ರೇ ಅಮ್ಮಂಗಾಗುತ್ತೆ.
ತೋ ನಾನು ಏನು ಮಾಡೋಣಮ್ಮ, ನಿಂದೆ ಒಂದು ಒಳ್ಳೆ ಕತಿ ಆತು. ಇವಾಗ ನನ್ನ ಮೇಲೆ ನೀನು ರೇಗಾಡ್ತೀಯ ನೀನು. ಅವ್ನು ಬರಲಿಲ್ಲ ಅಂದರೆ ಅವಶ್ಯಪ್ಪ ಅವ್ನು ಯಾಕೆ ಕರಿಯೋಕೆ ಹೋದೆ ನೀನು? ನಾನು ಹೇಳಿಲ್ವೇ ಅವ್ನ ಕರಿಬೇಡ, ಏನು ಅವನಿಂದ ಏನಾಗಂಗೈತೆ, ಏನು ಕರಿಬೇಡ ಅಂತ ನಾನು ಹೇಳಿದ್ದೀನಿ. ಹ್ಞೂ, ಕರಿಬೇಡ ಅಂತ ಹೇಳಿದ್ಮೇಲೂ ನೀನು ಹೋಗಿ ಅವನು ಕರಿಯೋಕೆ ಹೋಗಿದೀಯ ಅಂತಂದರೆ ಓ ಅವ್ನೇನು ಕರಿಯೋ ಅಂಥದ್ದು, ಅವ್ನು ಯಾಕೆ ಕರಿಯೋದು ನೀನು? ಹ್ಞೂ, ಏನು ಬೇಡ, ನನ್ನ ದುಡ್ಡು ಹೋದ್ರೂ ಹೋಗುತ್ತೆ, ಏನು ಅವನೇನೇನು ದೊಡ್ಡ ಇದಲ್ಲ. ಓ ಅವ್ನು ಇವಾಗ ಒಂದಿಟ್ಟು ಎಲ್ಲ ನೆಟ್ಟಗಿರೋದಕ್ಕೆ ಇವಾಗ ಅವನ್ನೆಲ್ಲ ಹ್ಞೂ ಸುಮ್ಮನಿರೋದು ಕಲಿ. ಏನು ಯಾವನ್ ಸುದ್ದಿ ಬೇಡ ನಮ್ಗೆ, ಯಾವನ್ ಕಟ್ಕೊಂಡು ಏನಾಗಬೇಕಾಗಿಲ್ಲ.
ಕಂಡೆ ಬೇಡ ಕಣೋ, ಬಾಡಿಗೆ ಮನೆಗೆಲ್ಲ ಏನು ತಂದಿಕ್ಕದಂತ ದುಡ್ಡು ಮಾರಿದೀನಿ ಅಂತ ಸೋಫಾ ಸೆಟ್ಟು ದಿವಾನ ಮಂಚ ಅದು ಇದು ತಂದ. ಇವಾಗ ನೋಡಿ ಇವನ್ನೆಲ್ಲ ಓಸಿ ಎಲ್ಲಿ ಗೊತ್ಕೊಂಡೋಗ ನಿಮ್ಮ ಮನೆ ಬಿಟ್ಟರೆ ಓಸು ಅಲ್ಲೇ ದಿಲ್ಗೆ ಇಲ್ಲೇದಲ್ಗೆ ಶಿಫ್ಟ್ ಮಾಡೋದೇ ಆಗುತ್ತೆ. ಹ್ಞೂ ಒಟ್ಟಿಗೆ ಎತ್ತಿಕ್ಕದೇ ಆಗುತ್ತೆ. ಅವ್ರು ನಾನು ಬತ್ತೀವಿ ಅಂತಾರೆ, ನಾವು ಆಸೆಡ್ ಹಾಕ್ತಿದಂಗೆ ಈ ಮನೆ ಬತ್ತೀವಿ ಅಂತ ಇದ್ದಾರೆ ಮನೆ ಓನರ್. ಹ್ಞೂ ಹಾಗೆ ಯಾಕನ ಬೆಂಗಳೂರಾಗೆ ಸೆಟ್ ಆಗಲಿಲ್ಲಂತೆ, ನಾವು ವಾಪಸ್ ಬರ್ತೀವಿ ಮನೆ ಬಿಡ್ರಿ ಅಂತೇಳಿ ಫೋನ್ ಮಾಡಿದ್ರಂತೆ. ಹ್ಞೂ ಎದ್ದಾಗ ಅದೊಟ್ಟು ನಮ್ಗೆ ಇವತ್ತು ಅಲ್ಲಿ ನಾವು ಇದೊಟ್ಟು ಬೀರು ಮಂಚ ಇವನ್ನೆಲ್ಲ ಎಲ್ಲಿ ಗೊತ್ಕೊಂಡೋಗನಪ್ಪ ಅಂತ. ಹ್ಞೂ ನಾನು ನೀನು ಬರಲಿ ಅಂತ ಕಾಯ್ತಿದ್ದೆ ಕಣೋ. ಹ್ಞೂ ನಿನ್ನ ಚಂದ ಕೂಗಳ ನಮ್ತಿ ಓಸು ಇವಾಗ ತಂದಿಕ್ಕಿದಿ, ಇವನೇನು ಮಾಡೋಣ ಹೇಳು? ಎಲ್ಲ ಬರೀ ದುಡ್ಡು ಹಿಂಗದ್ವಾ, ನಾನು ಇವಾಗ ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ, ಎಲ್ಲ ಬರೀ ಅದ್ವಾನ ಎದ್ದೋತು, ಯಾತು ಇಲ್ಲ ದುಡ್ಡು. ಹ್ಞೂ ಅದಕ್ಕೂ ಇದಕ್ಕೂ ಖರ್ಚಾಗೋತು. ನೀರಾದೊಂದು ಎರಡು ಲಕ್ಷ ಬಿಟ್ರಿ ಯಾತು ದುಡ್ಡಿಲ್ಲ ಕಣೋ. ಹದಿನೈದು ಲಕ್ಷ ಕೊಟ್ಟಿದ್ದು ಸೈಟ, ಹದಿನೈದು ಲಕ್ಷಕ್ಕೆ ಸೈಟ್ ಮಾರಿರೋದ್ರಾಗ ಇನ್ನು ಎರಡು ಲಕ್ಷ ದುಡ್ಡು ಉಳ್ಕೊಂಡೈತಂದ್ರೆ ಇನ್ನು ಇದ್ದಿದ್ದೆಲ್ಲ ಏನಾತವು, ಏನಾತು ಇನ್ನು ಇದ್ದಿದ್ದೆಲ್ಲನ?
ನಾನೇನು ತಿಂದಿದ್ದೀನೇನಮ್ಮ, ನಾನೇನು ತಿಂದೆ ಇನ್ನೇ ನಮ್ಮಂಗೆ ಮಾತಾಡ್ತಾ ಇದೀಯ ನೀನು? ಏನು ನಾನೇನು ತಿಂದಿದ್ದೀನಿ ಹಂಗೆ ಹೇಳ್ತಾ ಇದೀಯ? ಹೇಳು, ನಾನಿನ್ನ ಈಗಿನ ಎದ್ದಿದ್ದೀನಿ, ಸುಮ್ಮನಿರು, ನನ್ನ ತಲೆ ತಿನ್ಬೇಡ ನೀನು.
ಹುಟ್ಟು ದರಿದ್ರದವನು, ದರಿದ್ರ ಮಕ್ತಾನ ನೀನು. ಹ್ಞೂ ಹೇಳು. ಇಡ ತಿಂತ ಕುಂಬ ತಿಂತ ಅವ್ನು ನೋಡು, ಐದು ಗಂಟೆಗೆ ಎದ್ದು ಹೆಂಗೆ ಅವ್ನ ಕೆಲಸ ಅವ್ನು ಮಾಡ್ತಿರ್ತಾನೆ, ಹೆಂಗೆ ಹೆಂಗೆ ಎಷ್ಟು ಚೆನ್ನಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೆಂಗೆ ಅವ್ರ ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂತಾರೆ ನೋಡು ಗಂಡ ಹೆಂಡ್ತಿ. ಹ್ಞೂ ನಿನಗಿನ್ನ ಏಳು ಸಿಕ್ಕಾರ ಹೆಂಗೆ ಮಾಡ್ಕೊಂತಾರೆ. ಒಂಬತ್ತಿನ ತಕ ಮನೆ ಕೇಳಿದೆ ಎದ್ದಳ್ಳಿ ಅಂತ ಕಾಯ್ತಿದ್ದೆ ನಾನು. ಹ್ಞೂ ಎದ್ದಳ್ಳಿ ಅಂತ ಆ ಪಾಟಿ ಬೈಕೊಂಡ್ರು ನಿನ್ಗೊಂದು ಸುಸ ಗೊತ್ತಾಗಲ್ವಲ್ಲ. ಹ್ಞೂ ಏನು ನೀನು ನೀನೇನು ಮಾಡ್ಕೊಂಡು ತಿನ್ಬೇಕು ಅಂತ ಇದೆಯಾ, ಏನು ಮಾಡಬೇಕು ಅಂತಿದ್ಯ? ಇಡ ತಿಂತಕ ಬಿತ್ಕೊಂಡು ಕೆಲ್ಸಕ್ಕೆ ಹೋಗೋರು ಯಾರನ್ನ ಇಡ ತಿನ್ ಬಿತ್ಕೊಂತಾರೇನೋ. ಅವ್ನು ಎದ್ದು ನೋಡಿ ಬಾಗ್ಲುಗಳ್ದೆಲ್ಲ ಕಸ ಹೊಡೆದು ಬಾಗಿಲಿಗೆಲ್ಲ ನೀರು ಹಾಕಿ ಹೆಂಗೆ ಐದು ಗಂಟೆ ಐದುವರೆಗೆ ಎದ್ದು ಬಿಡ್ತಾನೆ. ಹ್ಞೂ ಐದು ಗಂಟೆ ಐದು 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 ಗಂಟೆಗೆ ಎದ್ಬಿಟ್ಟು ಯೋಗ ಮಾಡೋಕ್ಕೆ ಹೋಗ್ತಾನೆ. ಹ್ಞೂ ಯೋಗ ಮಾಡೋಕ್ಕೆ ಹೋಗಿ ತಿರುಗಿ ಬಂದು ಅವನು ಮನೆಗೆ ತಗೊಳ್ಳೋದೆಲ್ಲ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕೋದು ಎಲ್ಲ ಮಾಡ್ತಾನೆ. ಹೆಂಡ್ತಿಗೆ ತರಕಾರಿ ಹೆಚ್ಕೊಡ್ತಾನೆ, ಟೈಮಿಗೆ ಸರಿಯಾಗಿ ಅವಳು ತಿಂಡಿ ಮಾಡಿಕೊಡ್ತಾಳೆ. ಹೆಂಗೆ ತಗೊಂಡು ಹೋಗ್ತಾರೆ. ಹ್ಞೂ ಹೋಗ್ತಾನೆ, ತಿಂಡಿ ತಗೊಂಡು ಕೆಲ್ಸಕ್ಕೆ ಹೋಗ್ಬಿಡ್ತಾನೆ, ಒಂದೇನು ತಪ್ಪಲ್ಲ, ಹಂಗೆ ಹೋಗ್ಬಿಡ್ತಾನೆ ಕೆಲ್ಸಕ್ಕೆ. ಹ್ಞೂ ಇಬ್ಬರು ಎಷ್ಟು ಗಂಡ ಹೆಂಡ್ತಿ ಎಷ್ಟು ಬುದ್ಧಿವಂತಿಕೆನ ಹೆಂಗೆ ಮಾಡ್ಕೊಂತಾರೆ, ನಿನ್ಗೊಂದು ಇಟ್ಟೋರು ಇಲ್ಲಲ್ಲ ಪಾಪ. ಹೇಳಿ ಹೇಳಿ ರೇಸ್ ಇಟ್ಟಾಗ್ತೀಯೋ, ನಾನು ಬಿಡು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ.
ಹೇಳಿವಿ ಕೇಳಲಿಲ್ಲ. ಹ್ಞೂ ಅದು ಇದು ಇದು ಪಿಡುಜು ಇವೆಲ್ಲ ಮನ್ ಇವು ಸೋಫಾ ಸೆಟ್ಗಳು ಮಂಚ್ಗಳು ಇವೆಲ್ಲ ಏನು ಬೇಕಾಗಿತ್ತು? ಎಲ್ಲ ಮನೆ ತರೋದು, ದೊಡ್ಡ ದೊಡ್ಡ ಟಿ ವಿ ಇವೆಲ್ಲ ಏನು ಬೇಕಾಗಿತ್ತಪ್ಪ? ಹ್ಞೂ ಇವೋಸ್ ಇವಾಗ ಎಲ್ಲಿಗೆ ಇಕ್ಕೆಂತಿಯಮ್ಮಂಗಾಗುತ್ತೆ. ಅವ್ರು ಇವಾಗ ನೋಡಿ ಫೋನ್ ಮಾಡಿ ಮನೆ ಬಿಡ್ರಿ ಅಂತ ಬೇರೆ ಹೇಳೇವ್ರಿ. ನಿಮ್ಮ ಅಮ್ಮ ಎದ್ದಾಗಿಂದ ಇವಾಗ ಅದೇ ಟೆನ್ಷನ್ನು. ಇವಾಗ ಇನ್ನೊಂದು ತಿಂಗ್ಳಿಗೆ ನಾವು ಎಲ್ಲಿ ಮನೆ ನೋಡ್ಕೊಂಬನಪ್ಪ, ಇವು ಬೇರೆ ತಂದಿಕ್ಕವ್ರೆ. ಇವ್ನು ನೋಡಿರ್ ಬಿತ್ಕೊಂಡಿರ್ತಾನೆ ಯಾವಾಗ್ಲೂ.
ಅಂತ ಹೇಳಿ ನಿಮ್ಮ ಅಮ್ಮಗೆ ಎದ್ದಾಗಿಂದ ಅದೇ ಟೆನ್ಷನ್ನು. ಪಾಪ ನೀನೊಂದಿಟ್ಟು ದುಡಿಯೋದು ಪಡಿಯೋದು ಕಲಿ, ಹಿಂಗೆ ಈ ಪಾಟಿ ಸೋಂಬೇರಿ ಆಗ್ಬೇಡ. ಇಡೋದಿನ ತಕ ಮನಿಕೆಂಡ್ರೆ ಯಾರನ್ನ ಏನು ಅಂದಾರಲ್ಲ? ಹಾಂ, ಒಂಬತ್ತಿನ ತಕ ಹತ್ತುವರೆ ಹನ್ನೊಂದು ಗಂಟೆ ತಕ ಮನಿಕೆ ಅಂತೀಯಪ್ಪ. ಹನ್ನೊಂದು ಗಂಟೆ ಮೇಲ್ಪಟ್ಟು ಎದ್ದು ಒಂದಿಟ್ಟು ಉಮ್ತೀಯ, ತಿರ್ಗಿ ಆಮೇಲೆ ಹತ್ತು ಇತ್ತು ಓಡಾಡ್ಕೊಂಬತ್ತೀಯ, ಮಧ್ಯಾಹ್ನ ಕುಮ್ತೀಯ, ತಿರ್ಗಿ ಮನಿಕೆ ಅಂತೀಯ, ತಿರ್ಗಿ ಮನಿಕೆ ಅಣ್ಣ ತಿರ್ಗಿ ಬೈನಾಗ ಎದ್ದಾಳತೀಯ, ಕಾಫಿ ಕುಡಿತೀಯ, ತಿರ್ಗಿ ಅಲ್ಲೂ ಇಲ್ಲಿ ಹೋಗಿ ಓಡಾಡ್ಕೊಂಬತ್ತೀಯ, ತಿರ್ಗಿ ಅಷ್ಟೇನಿ. ಹ್ಞೂ ಬೈನ ಬಂದು ಟಿ ವಿ ನೋಡೋದು, ಫೋನ್ ನೋಡೋದು ಬರೀ ಇದೆಯಾ. ಹಾಂ, ಹಿಂಗೆ ಮಾಡಿದ್ರೆ ಹೆಂಗಾಗುತ್ತಲ್ಲ ಪಾಪ. ನೀನು ಯೋಟನ್ ಬಾಡಿಗೆ ಬೇರೆ, ಇವ್ರು ಬೇರೆ ಮನೆ ಬಿಡ್ರಿ ಅಂತಾರೆ, ಇಲ್ಲ ಮನೆ ನೋಡ್ಕೊಂಬದ ಏನಾನ ಮಾಡೋದ ಒಂದೀಟು ಸಿಂತಿಲ್ದಂಗೆ ನೀನೇನಲ್ಲ ನಮಗೆ ದುಡ್ಡು ಹೋತಲ್ಲಪ್ಪ ಅಂತ ಹೇಳಿ ನಾನು ನಿಮ್ಮಮ್ಮ ಯೋಟ್ ಚಿಂತೆ ಮಾಡ್ತೀವಿ.
ಥೋ ಮನೆ ಅಂದಮೇಲೆ ತಂದಿಕ್ತೆ. ನೀವೇನಂದ್ರಿ? ಹ್ಞೂ ಏನು ಕೊಡೋರು ಬಂದಾಗ ಮನೆಯ ಎಲ್ಲ ಚೆನ್ನಾಗಿರ್ಬೇಕು. ಹ್ಞೂ ಪಾಪ ಎಲ್ಲ ತಂದಿಕ್ಕೊಂತ ನೀನೇ ತಾನೇ ಹೇಳಿದ್ದು. ಅದಕ್ಕೆ ಅಮ್ಮ ನಮ್ಮ ಮನೆಗೆ ಯಾತು ಇಲ್ಲ ಕಣಮ್ಮ ಅಂದಿದ್ದಕ್ಕೆ ನೀನೇ ತಾಂಬಾರಪ್ಪ ಅಂತ ಹೇಳಿದ್ದು. ನೀನು ನಮ್ಮಮ್ಮ ಹೇಳಿದ್ಕೆ ನಾನು ತಂದಿದ್ದು. ಇವಾಗ ನೋಡಿ ನಮ್ಮಮ್ಮ ನನ್ನ ಮೇಲೆ ಹಾಕದ, ನೀನಂತೂ ಹ್ಞೂ ನನ್ನ ಮೇಲೆ ಹಾಕ್ತಿಯಲ್ಲಮ್ಮ ನೀನು, ನೀನು ಸರಿ ಅದಳು ಬಿಡು. ಅಲ್ಲ ನೋಡಿ ನಮ್ಮಮ್ಮ ನನ್ನ ಮೇಲೆ ಹಾಕದ.
ಯಾಕೆ ರಜಮ್ಮ ಯಾಕೆ? ಏ ಇವನಿಗೊಂದಿಟು ಜವಾಬ್ದಾರಿ ಇಲ್ಲ. ಹ್ಞೂ ಎಷ್ಟು ನಾವು ಬಡ್ಕಮನ ಅದ ನೋಡು, ಅವನು ಏಳು ಚಿಕ್ಕನು ಹೆಂಗೆ ಮಾಡ್ಕೊಂಡು ಅದಕ್ಕೆ ನೀನು ಮಾಡ್ಕೊಳಪ್ಪ ಅಂತ ಬೈದ್ರು ಬಿಡು, ಅವನೇನು ಬುರ್ದಿದ್ ರೊಟ್ಟಿ ಅವನೇನು ಮಾಡ್ದಿದ್ ರೊಟ್ಟಿ ಅಂತಾನೆ. ಹ್ಞೂ ಇವತ್ತು ನೋಡಿದ್ರೆ ಸಂತೋಷ ಆಗುತ್ತೆ ನೋಡಮ್ಮ. ಹ್ಞೂ ಹೆಂಗೆ ಮಾಡ್ಕೊಂಡ್ರು ಅಮ್ಮಂಗಾಗುತ್ತೆ, ಆತನಾಗಲಿ ಹೆಂಗೆ ತಕೊಂಬಂದ್ರು ಹೆಂಗೆ ಮಾಡಿರೋ ಅಮ್ಮಂಗಾಗುತ್ತೆ. ಹ್ಞೂ ಅದ ನೋಡೋನು ಇರೋದನ್ನ ಅದನ್ನ ಉಳಿಸ್ಕೊಂಡು ಸೈಟ್ ಮಾರಲಿಲ್ಲ, ಇವನು ಮಾರ್ಕೊಂಡು ತಿಂದ. ಹ್ಞೂ ಹದಿನೈದು ಲಕ್ಷಕ್ಕೆ ಹೋಗುತ್ತೆ ಅಂತೇಳಿ ಮಾರ್ಕೊಂಡು ತಿಂದು ಇವತ್ತು ನಮಗೆ ಓಟು ತಲೆನೋವು. ಈಗ ಓಟು ಇವಾಗ ಮನೆ ಬಿಡ್ರಿ ಬೇರೆ ಅಂತ ಬೇರೆ ಹೇಳವ್ರೆ, ಎಲ್ಲಿಗೆ ಹೋಗ್ಬೇಕು ಏನೋ ಮಗ ಎತ್ಕೊಂಡ್ಲಲ್ ತಮ್ಮ. ಹ್ಞೂ ನೋಡಿದ್ದಾಗ ಹೇಳಿ ನಾನು ಮನೆ ಬಿಡ್ರಿ ಅಂತ ಫೋನ್ ಮಾಡ್ಯಾವ್ರಿ, ಏನು ಮಾಡಬೇಕು ಏನೋ ಅವರು ಬರ್ತಾರಂತೆ ಅಂತ ಹೇಳಿ ಹೇಳಿದ್ದೀನಿ. ಅಯ್ಯಮ್ಮ ಫೋನ್ ಮಾಡಿ ಆದಾಗ ಇಲ್ಲ ಕಣಮ್ಮ ನಾವು ಬರ್ತೀವಿ, ನಮಗಿಲ್ಲಿ ಬೆಂಗಳೂರಾಗ ಯಾಕೆ ಸೆಟ್ ಆಗ್ತಾಯಿಲ್ಲ, ನಾವು ನೀವು ಆಷಾಢ ಕಳ್ಕೊಂಡು ಬಂದುಬಿಡ್ತೀವಿ, ಅಷ್ಟೊತ್ತಿಗೆ ನಿಮ್ಮ ಮನೆ ಎಲ್ಲ ನಾನು ನೋಡ್ಕೊಂಡು ನೀವು ಖಾಲಿ ಮಾಡಿರಿ ಅಂತ ಒಂದು ತಿಂಗಳು ಅದಕ್ಕೆ ಮುಂಚೆಗೆ ಹೇಳ್ಬಿಟ್ಟೆ. ಒಂದೇ ಸತಿ ಹೇಳಿದ್ರೆ ನಿಮಗೆ ಸಡನ್ನಾಗೆಲ್ಲೂ ಸಿಗಲ್ಲ ಅಂತ ಮುಂಚೆಗೆ ಹೇಳಿದ್ದೀನಿ ಅಂತ ಅಯ್ಯಮ್ಮ. ಏನು ಮಾಡೋಣ ಇವಾಗ, ಇದೊಳ್ಳೆ ನಮಗೆ ಟೆನ್ಷನ್ ಆಯ್ತು ಕಣ್ಲಲ್ ತಮ್ಮ. ಎಲ್ಲನ ಯಾವ್ದಾನ ಬಾಡಿಗೆ ಮನೆಗಳಿದ್ರೆ ಹೇಳಿ, ಓಸ್ ಬೇರೆ ಇದ್ದಾವೆ, ಯಾವ್ದಾನ ಸಣ್ಣ ಮನೆ ನೋಡ್ಕೊಂಡ್ರೆ ಈ ಓಸ್ ಇಕ್ಕಾಕಾಗಲ್ಲ, ಈ ಓಸು ತಂದುಬಿಟ್ವಿ ಮನೆಗೆ. ಫ್ರಿಡ್ಜು, ಟಿ ವಿ, ಮಂಚಗಳು, ಈ ಬೀರು ಇವು ಬೇರೆ ಬೀರುಗಳು, ಅಯ್ಯೋ ಅಯ್ಯೋ ಸಂದೇದಾವೆ, ಇಕ್ಕಕ್ಕಾಗಲ್ಲ. ಹ್ಞೂ ನಾವು ಇದೊಳ್ಳೆ ಸವಾಸ ಮಾಡ್ಕೊಂಡು ಅಪ್ಪ ಅಮ್ಮಂಗಾಯಿತು ಮನೆಗೆ ಸುಮ್ಮನೆ ಸರ್ ಬಂದಾಗ ಸರ್ ಬಂದಾಗ ತಂದು ಬಿಟ್ವಿ. ಹ್ಞೂ ತಗೊಂಬಂದ್ರಮ್ಮ. ಏನು ಮಾಡೋಣ, ಇರ್ಬೇಕಂದ್ರೆ ಮನೆ ಮೇಲೆ ಎಲ್ಲ ಇದ್ರೇನೆ. ಸ್ವಂತ ಮನೆ ಆದರೆ ಚೆಂದ. ಹ್ಞೂ ಸ್ವಂತ ಮನೆ ಅಲ್ದಿದ್ರೆ ಎಲ್ಲನ ಯಾ ಅಂತಂದ್ರೆ ಏನು ಪ್ರಯೋಜನ ಇಲ್ಲ. ಸ್ವಂತ ಮನೆ ಆಗಬೇಕು, ನಾವು ತರ್ಬೇಕು, ನಮ್ಮ ಮನೆಯಾಗ ನಾವು ಇಕ್ಕೋಬೇಕು. ಬಾಡಿಗೆ ಮನೆಗಳಿಗೆಲ್ಲ ಇಂಥವೆಲ್ಲ ಏನು ಒಟ್ಟು ಹೊತ್ಕೊಂಡು ಓಡಾಡ್ತಾ ಓಡಾಡತ್ತಾಗಿ ನೋಡಿದ್ರೆ ನನಗೆ ಯಾಕನ ಇವಾಗ ಬೋಲ್ಸಿಟ್ಟು ಬರ್ತೈತಿ. ಹ್ಞೂ ಹಂಗೇನಿ ಏನು ಮಾಡೋಣ ಇವನ್ನ ಹೆಂಗೆ ಬೈಯನಪ್ಪ ಅನ್ನಿಸ್ತೈತಿ. ಹುಟ್ಟು ಸೋಂಬೇರಿ ನನ್ನ ಮಗ, ಹುಟ್ಟು ದರಿದ್ರ ನನ್ನ ಮಗ. ಹ್ಞೂ ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.